ಎಲ್ಲರೂ ಹೋಗ್ಬಿಟ್ರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಇಡೀ ದೇಶಾದ್ಯಂತ ಇವತ್ತು ಜಿಲ್ಲಾಧ್ಯಕ್ಷರ ಚುನಾವಣೆ, ತಾಲೂಕಾ ಅಧ್ಯಕ್ಷರ ಚುನಾವಣೆ ಈ ರೀತಿ ಭಾಳ ಹಿಂದಿನಿಂದ ಕೂಡ ಇವತ್ತು ಮಾಡ್ತಾ ಬಂದಿರತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಕೂಡ ಅನೇಕ ಜಿಲ್ಲಾಧ್ಯಕ್ಷರನ್ನ ಈಗಾಗಲೇ ಆಯ್ಕೆ ಮಾಡಿರ್ತಕ್ಕಂಥದ್ದು ರಾಜ್ಯದಲ್ಲಿ ನಡೆದಿರ್ತಕ್ಕಂಥದ್ದು. ಇವತ್ತು ಅದೇ ರೀತಿ ಇವತ್ತು ಬಿಜಾಪುರ ಜಿಲ್ಲೆ ಸ್ವಲ್ಪ ದಿವಸ ಇವತ್ತು ಪೆಂಡಿಂಗ್ ಇರ್ತಕ್ಕಂಥ ಜಿಲ್ಲೆ. ಇವತ್ತು ಈ ಜಿಲ್ಲೆಯಲ್ಲಿ ಕೂಡ ನಮ್ಮ ಹದಿನೇಳು ಕೋರ್ ಕಮಿಟಿ ಸದಸ್ಯರ ಜೊತೆ ನಾನು ಈಗಾಗಲೇ ಮಾತನಾಡಿ ಕೆಲವ್ರ ಜೊತೆ ಫೋನ್ ಮುಖಾಂತರ ಮಾತನಾಡಿದ್ದೀನಿ. ಕೆಲವೊಂದು ಅನೇಕ ವೈಯಕ್ತಿಕ ಕಾರಣದಿಂದ ಒಂದು ಮೂರ್ನಾಲ್ಕು ಜನ ಬಂದಿರಲಿಲ್ಲ. ಆದರೂ ಕೂಡ ನಾವೆಲ್ಲರೂ ಕೂಡ ಒಮ್ಮತದ ಒಂದು ನಿರ್ಣಯವನ್ನು ಮಾಡಿ ಇವತ್ತು ಎಂಟು ಅಭ್ಯರ್ಥಿಗಳನ್ನು ಜಿಲ್ಲಾ ಅಧ್ಯಕ್ಷರಾಗಬೇಕನ್ನುವಂಥದ್ದು ಅಪ್ಲಿಕೇಶನನ್ನು ಕೊಟ್ಟಿದ್ದಾರೆ. ಅದನ್ನು ರಾಜ್ಯಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನು ನಮ್ಮ ಜಿಲ್ಲಾ ಅಧ್ಯಕ್ಷರು, ಹಿಂದಿನ ಅಧ್ಯಕ್ಷರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಒಟ್ಟಾಗಿ ಕೂತ್ಕೊಂಡು ಭಾಳ ಸಮನ್ವಯದಿಂದ ಇವತ್ತು ಮತ್ತೆ ಭಾರತೀಯ ಜನತಾ ಪಾರ್ಟಿ ಬಿಜಾಪುರಿನ ಜಿಲ್ಲಾ ಅಧ್ಯಕ್ಷರನ್ನು ಆಯ್ಕೆ ಮಾಡಬೇಕನ್ನುವಂಥದ್ದು ಎಲ್ಲರ ತೀರ್ಮಾನ ಆಗಿದೆ. ಅದರ ಪ್ರಕಾರ ಎಂಟು ಏನು ನಮ್ಮ ಆಕಾಂಕ್ಷಿಗಳಿದ್ದಾರೆ ಅವ್ರನ್ನ ರಾಜ್ಯಕ್ಕೆ ಕಳಿಸಿ ಮುಂದಿನ ದಿವಸದಲ್ಲಿ ಒಬ್ಬ ಜಿಲ್ಲಾಧ್ಯಕ್ಷರನ್ನು ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ನಮ್ಮ ಕೇಂದ್ರ ಮತ್ತು ರಾಜ್ಯದ ಸಮಿತಿ ಅದನ್ನು ಮಾಡಿ ಮುಗಿಸ್ತಕ್ಕಂಥದ್ದು. ಮತ್ತು ಬಿಜಾಪುರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮತ್ತು ಎಮ್ ಎಲ್ ಎ ಚುನಾವಣೆಯಲ್ಲಿ ನಾವು ಗೆಲ್ಲಬೇಕನ್ನುವಂಥ ನಿಟ್ಟಿನಲ್ಲಿ ನಮ್ಮ ಸಂಘಟನೆಯನ್ನು ನಾವು ಮುಂದುವರಿಸ್ತೇವೆ.
ವೋಟಿಂಗ್ ಆಗ್ಬೇಕಂತ ಹೇಳಿ ಯತ್ನಾಳ್ ಅವ್ರು ಹೇಳ್ತಾರೆ. ತಮ್ಮ
ಇದು ದೇಶದಲ್ಲಿ ನಮ್ಮ ಚುನಾವಣೆ ಸಮಿತಿ ಅಂತ ಇರುತ್ತೆ. ನಮ್ಮದು ಇಡೀ ಪ್ರಪಂಚದಲ್ಲಿ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಪಾರ್ಟಿ. ಇವತ್ತು ಕೇಂದ್ರದ ಮತ್ತು ರಾಜ್ಯದ ಏನು ನಿರ್ಣಯ ತಗೋತಾರೆ ಆ ನಿರ್ಣಯ ಪ್ರಕಾರ ಪಾರ್ಟಿ ನಡೀತದೆ.
ಭಾರತೀಯ ಜನತಾ ಪಕ್ಷದ್ದು ಮುಂದಿನ ಬರೋ ದಿನ ದಿನಗಳಲ್ಲಿ ಏನು ಚೇಂಜ್?
ಭಾರತೀಯ ಜನತಾ ಪಾರ್ಟಿ ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಜನ ಬೇಸತ್ತು ಹೋಗಿದ್ದಾರೆ. ಯಾವುದೇ ಒಂದು ಕಳೆದ ಎರಡು ವರ್ಷದಿಂದ ಪರಿಹಾರ ಅನ್ನೋದು ಮರೆಹಾಚಿಕೆ ಆಗಿರ್ತಕ್ಕಂಥದ್ದು. ಇವತ್ತು ಸಿದ್ದರಾಮಯ್ಯವ್ರು ಬಂದ ಮೇಲೆ ಇವತ್ತು ಕೇವಲ ಕೆಲವು ಭಾಗ್ಯಗಳನ್ನು ಬಿಟ್ಟರೆ ಅವ್ರ ರಾಜ್ಯದ ಅಭಿವೃದ್ಧಿ ಇವತ್ತು ಕುಂಠಿತ ಆಗಿರ್ತಕ್ಕಂಥದ್ದು. ಈಗ ನೋಡಿರಿ, ಕಾಂಟ್ರಾಕ್ಟ್ರ್ ಇವತ್ತು ನಾನು ಪತ್ರಿಕೆಯಲ್ಲಿ ಓದಿದೆ, ಒಂದು ಎರಡು ಮೂರು ದಿವಸದಲ್ಲಿ ರಾಜ್ಯಾದ್ಯಂತ ಸ್ಟ್ರೈಕನ್ನು ಕೂಡ ಮಾಡ್ತಾಯಿದ್ದಾರೆ. ಇವತ್ತು ಅನೇಕ ನೌಕರರು ಇರ್ಬೋದು, ಬಡವರು ಇರ್ಬೋದು, ಅನೇಕ ಜನಾಂಗದವರು ಕೂಡ ಇವತ್ತು ಈ ಕಾಂಗ್ರೆಸ್ಸನ್ನು ವಿರೋಧಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇವತ್ತು ಕಾಂಗ್ರೆಸ್ ದಿಲ್ಲಿಯಲ್ಲಿ ಏನಾಗಿದೆ ತಮಗೆಲ್ಲ ಗೊತ್ತಿದೆ. ಅನೇಕ ದೇಶದಲ್ಲಿ ಇವತ್ತು ಕಾಂಗ್ರೆಸ್ಸು ಇವತ್ತು ಇದೇ ರೀತಿ ಯೋಜನೆಗಳ ಮುಖಾಂತರ ಭರವಸೆ ಕೊಟ್ಟು ಇವತ್ತು ಅವರು ಜನರಿಗೆ ತಿರಸ್ಕಾರ ಆಗ್ತಕ್ಕಂಥ ಪಾರ್ಟಿ ಇವತ್ತು ಕಾಂಗ್ರೆಸ್ ಆಗಿರ್ತಕ್ಕಂಥದ್ದು. ಮುಂದೆ ಭಾರತೀಯ ಜನತಾ ಪಾರ್ಟಿಗೆ ಮತ್ತೊಮ್ಮೆ ರಾಜ್ಯ ಜನ ಆಶೀರ್ವಾದ ಮಾಡ್ತಾರೆ.
Okay sir.
ಎಲ್ಲರೂ ಹೋಗ್ಬಿಟ್ರೆ.
ಮದುವೆ ಮನೆ ಸುಸ್ತಾಗ್ಯಾರ ಸರ್. ವಿವಾದ ರೈತರು.